ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅಂದ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಆರಾಮಿದ್ದೀವಿ ನೋಡ್ರಿ. ಅನ್ವಿತನ Hostel ಗೆ ಕಳಿಸಿ ಬಂದಿಂದ ನಿನ್ನೆ ವ್ಲಾಗ್ ಮಾಡಿಲ್ಲ. ಸೊ ಇವತ್ತು ವ್ಲಾಗ್ ಮಾಡಕ್ಕಂತೀನಿ. ಹಾಂ, ಯಾಕೆ ಒಂದು ನಿಮಿಷ ಇರ್ರಿ. ಸೊ ಅನ್ವಿತನ Hostel ಯಿಂದ ಕಳಿಸಿ ಬಂದಿಂದ ನಿನ್ನೆ ಒಂದಿನ ವ್ಲಾಗ್ ಮಾಡಿಲ್ಲ. ಸೊ ಇವತ್ತು ಮಾಡಕ್ಕಂತೀನಿ. ನಿನ್ನೆಲ್ಲ ಪೂರ್ತಿ ದಿನ ಬರೀ ಅಳುದನ ಆತಕ್ಕೆ ನೆನೆಸ್ಕೊಂಡು. ಸೊ ಸಖತ್ ಒಂದು ರೀತಿ ಮನಸ್ಸೆಲ್ಲ ಭಾರ ಆದಂಗೆ ಆಗೈತಿ. ಆ್ಯಂಡ್ ಆಕಿನೂ ಫೋನ್ ಮಾಡಿದ್ಲು, ನಿನ್ನೆ ಮಧ್ಯಾಹ್ನದಾಗೂ ಮಾಡಿದ್ಲು. ಆ್ಯಂಡ್ ನಿನ್ನೆ ಸ್ಯಾಟರ್ಡೆ ಎಲ್ಲ ಹಾಫ್ ಡೇ ಜಲ್ದಿ ಬಿಟ್ಟೈತಂತ ಸ್ಕೂಲು. ಸೊ ಮಧ್ಯಾಹ್ನದಾಗೂ ಮಾಡಿದ್ಲು ಮತ್ತು ನೈಟ್ನು ಫೋನ್ ಮಾಡಿದ್ಲು. ಆರಾಮಾಗಿ ಮಾತಾಡಿದ್ಲು, ಹಿಂಗೆ ಫೀಲ್ ಮಾಡ್ಕೊಂಡೋ ರೀತಿ ಏನು ಮಾತಾಡಲಿಲ್ಲ. ಸೊ ನಾನು ಆಕಿನ ಜೊತೆ ಫೋನ ಮಾತಾಡೋ ಸಿಕ್ಕಾಪಟ್ಟೆ ಹತ್ಬಿಟ್ಟೆ. ನನಗೆ ಸಮಾಧಾನ ಮಾಡಿದ್ಲು, ಮಮ್ಮಿ ಅಳಬೇಡ ಅಂತೇಳಿ. ಸೊ ಆಕಿಗೆ ಮುಂದೆಲ್ಲ ಚಲೋ ಆಗಲಿ ಅನ್ನೋ ರೀಸನ್ಗೆ ಅಲ್ಲಿ Hostel ಗೆ ಹಾಕಿವಿ. ಆಕಿನ ಇಂಟ್ರೆಸ್ಟಿಂದನೇ ಹಾಕೈತಿ ಆ್ಯಕ್ಚುಲಿ. ಸೊ ನಮ್ಮ ಫೋರ್ಸಿಗೆ ಆಕಿ Hostel ಗೆ ಹೋಗಿಲ್ಲ. ಸೊ ನಾನು ಹೊಕ್ಕಿನಿ ಮಮ್ಮಿ ಅಂತಂದ್ಲು. ಲಾಸ್ಟ್ ಇಯರ್ ಹೋಗಂಗಿಲ್ಲ ಅಂದ್ಲು. ಸೊ ಈ ಇಯರು ಹೊಕ್ಕಿನಿ ಮಮ್ಮಿ Hostel ಗೆ ಅಂತಂದ್ಲು. ಅವ್ರ ಪಪ್ಪ Hostel ಗೆ ಹಾಕ್ತೀನಿ ಹೋಗ್ತೀನವೇ ಅಂತಂದ್ರು. ಲಾಸ್ಟ್ ಇಯರ್ ಹೋಗಂಗಿಲ್ಲ ಅಂತ ನಳಕ ಚಾಲೂ ಮಾಡಿದ್ಲು, Hostel ಗೆ ಹೋಗಂಗಿಲ್ಲ ಅಂತೇಳಿ. ಈ ವರ್ಷ ನಾನು Hostel ಗೆ ಹೋಗ್ತೀನಿ ಅಂತಂದ್ಲು ನೋಡ್ರಿ. ಹೊಕ್ಕಿನ ಅನ್ನಕತ್ತ ಹಾಕಿದ್ರಾತು ಅಂತೇಳಿ ಹಾಕಿದ್ವಿ. ಸೊ ಮುಂದೆಲ್ಲ ಒಟ್ಟಾಕಿಗೆ ಚಲೋ ಆದ್ರೆ ಸಾಕು. ಅಲ್ಲಿ ಹಾಕಿದ್ರಿಗೂ ಒಂದು ಸಾರ್ಥಕ ಆಗತ್ತೆ. ನೋಡೋಣ ಆಕಿನ ಹಣೆ ಬರ್ದಾಗ ಏನೇನು ಐತಿ ಅನ್ನೋದು. ಸೊ ಈಗ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ದೋಸೆ ಮಾಡಕ್ಕಂತ ನೋಡ್ರಿ. ಆಕಿನ ಫೇವ್ರೇಟು. ಆಕೆ ಏನಾದರೂ ಒಂದು ಐಟಮ್ ನೋಡಿದಾಗಲೂ ಆಕಿನ ನೆನಪು ಹಾಕಂತಾಳ. ನಿನ್ನೆ ಹಪ್ಪಳ ಸುಟ್ಕೊಳಕಂತಿದ್ದೆ. ಆಕಿ ಹಪ್ಪಳ ಅಂದ್ರೆ ಆಕಿಗೂ ಫೇವ್ರೇಟು. ಸುಟ್ಕೊಂಡು ಸುಟ್ಕೊಂಡು ತಿಂತಿದ್ಲು. ಹಪ್ಪಳ ಸುಡುವಾಗೂ ನೆನಪು ಬಂತು, ಆಗೂ ಅಳು ಬಂತು. ಈಗ ನೋಡ್ರಿ ದೋಸೆ ಮಾಡಕ್ಕಂತೀನಿ. ದೋಸೆ ಮಾಡುವಾಗೂ ಆಕೆ ನೆನಪು ಆಗತ್ತಳ. ನನಗೆ ಮನೆ ಕೆಲಸದೊಳಗಂತೂ ಸಿಕ್ಕಾಪಟ್ಟೆ ಹೆಲ್ಪ್ ಆಗಿದ್ಲು. ಹೇಳಬೇಕು ಅಂತ ಅಂದ್ರೆ ಕಸ ಗುಡ್ಸಾಕಿ, ಹಾಸಿಗೆ ಮಡಚಾಕಿ, ಮನೆಯನ್ನು ಏನಾದರೂ ಚಲಾಪಿಲ್ಲಿ ಹಿಂಗಾಗಿತ್ತು ಅಂತಂದ್ರೆ ಮನೆಯೆಲ್ಲ ನೀಟ್ ಮಾಡಾಕಿ, ತಲ್ಯಾಗ ಬಂತು ಅಂತಂದ್ರೆ ನೈಟ್ ಹನ್ನೊಂದಾಗಲಿ ಹನ್ನೆರಡಾಗಲಿ ಒಟ್ಟು ಮನೆಯೆಲ್ಲ ಸ್ವಚ್ಛ ಮಾಡಿ ಮಕ್ಕೊನಾಕಿ. ಸೊ ಎಷ್ಟು ಹೆಲ್ಪ್ ಆಗಿದ್ಲು ನನಗೆ. ಆಗ ಭಾಳ ಫೀಲ್ ಆಗತ್ತೆ ಈಗ ನಮಗೆ. ಈಗ ಪ್ರತಿಯೊಂದು ಏನೋ ಕೆಲಸ ಮಾಡಬೇಕು ಅಂತಂದ್ರೆ ಈಗ ನಾನು ಮಾಡಬೇಕು. ಅರಿವಿನೂ ಸಣ್ಣವಾದನ. ಸೊ ಇನ್ಮ್ಯಾಗ ಅರಿವಿನಾಗೂ ಸ್ವಲ್ಪ ಸ್ವಲ್ಪ ಕೆಲಸಗಳನ್ನ ಹೇಳ್ಬೇಕು ನೋಡ್ರಿ. ಅನ್ವಿತಾಗ ಹೆಂಗೆ ಹೇಳ್ತಿದ್ವಿ ಹಂಗೆ ಗಂಡು ಮಕ್ಳು ಅಂತೇಳಿ ಅವ್ರನ್ನ ಫ್ರೀಯಾಗಿ ಬಿಡಬಾರ್ದು. ಸೊ ಅವ್ರನ್ನೂ ಮನೆ ಕೆಲಸ ಒಳಗೆ ಭಾಗಿ ಮಾಡ್ಕೋಬೇಕು. ಅಂದ್ರೆ ಹೆಲ್ಪಿಂಗ್ ನೇಚರ್ ಬೆಳಿತೈತಿ. ಇಲ್ಲ ಅಂತಂದ್ರೆ ದೊಡ್ಡವರಾಗಿನ ಹೆಂಗಾಗತ್ತೆ ಅಂತ ನಾನು ಗಂಡು ಮಗ ನಾನು ಯಾಕೆ ಮಾಡಬೇಕು, ಸೊ ಈ ರೀತಿ ಮೈಂಡ್ಸೆಟ್ ಬಂದ್ಬಿಡುತ್ತೆ. ಸೊ ಇವಾಗಿಂದನ ನಾವು ಹೆಂಗೆ ಬೆಳೆಸ್ತೀವಿ, ಸೊ ಅದು ಮುಂದೆ ಅವರಿಗೂ ಚಲೋ ಆಗ್ತೈತಿ. ತನಕ ಇದು ಫಸ್ಟ್ ಟೈಮ್ ನಮ್ಮ ಫ್ಯಾಮಿಲಿ ಮೆಂಬರ್ಸ್ನೆಲ್ಲ ಬಿಟ್ಟು ಇರಾಕಂತಿರೋದು. ಆ್ಯಕ್ಚುಲಿ ಇದಕ್ಕಿಂತ ಮೊದಲ ನನ್ನ ಮತ್ತು ಅವ್ರ ಪಪ್ಪನ ನಮ್ಮನ್ನೆಲ್ಲ ಬಿಟ್ಟಿದ್ದಿದ್ದು ಅಂತಂದ್ರೆ ತಿರುಪತಿ ಟ್ರಿಪ್ ಹೋಗೋಕ್ಕಿಂತ ಮೊದಲ ಅಜ್ಜಿನ ಕರ್ಕೊಂಡು ಬರ್ತೀನಿ ಅಂತೇಳಿ ಊರಾಗೇನಿದ್ಲಲ್ಲ, ಸೊ ಅದು ಟೂ ಡೇಸ್ ನೋಡ್ರಿ. ಅದು ಫ್ಯಾಮ್ಲಿ ಜೊತೆನೂ ಅದಾಳ, ಅದು ಏನಂತ ಏನು ಅನ್ಸಲ್ಲ. ಇದು ಈ ಹಾಸ್ಟೆಲ್ನಾಗ ಏನಂದ್ರೆ ಫ್ಯಾಮ್ಲಿ ಮೆಂಬರ್ಸ್ ಒಬ್ಬರು ಇಲ್ಲ, ಪರಿಚಯ ಇರೋರು ಒಬ್ಬರು ಇಲ್ಲ, ಎಲ್ಲ ಹೊಸ ಊರು, ಹೊಸ ಜನ, ಎಲ್ಲ ಹೊಸ ನೇಚರು. ಸೊ ಅಲ್ಲಿ ಹೆಂಗೆ ಅದಾಳ ಏನ, ಒಟ್ಟು ತ್ರೀ ನೈಟ್ ಆಯಿತು ನಮ್ಗೆ ಬಿಟ್ಟಿರಕ್ಕಂತ. Twenty nine thirty thirty one ಹೆಂಗೆ ಹೆಂಗೆ ಮಾಡ್ತಾಳೆ ಏನೋ ಗೊತ್ತಿಲ್ಲ, ನೋಡಬೇಕು. ಈಗ ದಸರಾ ಹಾಲಿಡೇಸಿಗೆ ಬರ್ತಾಳಲ್ಲ, ಸೊ ಅವಾಗ ಎಲ್ಲ ಡೈಲಿ ಫೋನ್ ಮಾಡ್ತಾಳ. ಇವಾಗ ಸ್ಟಾರ್ಟಿಂಗ್ ಎಲ್ಲ ದಿನ ಫೋನ್ ಮಾಡಕ್ಕೆ ಕೊಡ್ತಾರ, ಹಂಗೆ ಹೋಗ್ತಾ ಹೋಗ್ತಾ ದಿನ ಫೋನ್ ಮಾಡಕ್ಕೆ ಕೊಡ್ತಾರಿಲ್ಲ, ಅದನ್ನು ಗೊತ್ತಿಲ್ಲ. ನೋಡ್ಬೇಕು ಮುಂದೆ ಏನಾಗುತ್ತೆ ಅಂತೇಳಿ. ಸೊ ಈಗ ಸ್ನಾನ ಮಾಡಿಕೊಂಡು ದೇವ್ರ ಪೂಜೆ ಮಾಡಿಕೊಂಡು ಬ್ಲಾಗ್ ಸ್ಟಾರ್ಟ್ ಮಾಡೀನಿ. ಇದ್ರ ಜೊತೆ ಏನು ಚಟ್ನಿ ಏನು ಮಾಡಿಲ್ಲ ಇವತ್ತು, ಯಾಕಂದ್ರೆ ನಂದು ವಾಯ್ಸ್ ನೋಡ್ರಿ ಇವತ್ತೊಂದು ಸ್ವಲ್ಪ ಪರವಾಗಿಲ್ಲ, ವಾಯ್ಸ್ ಸರಿ ಹೋದಂಗೆ ಅನ್ಸಕ್ಕಂತೈತಿ, ಫುಲ್ ಇನ್ನೂ ಸರಿ ಹೋಗಿಲ್ಲ. ಒಂದು ಹದಿನೈದು ದಿನನ ಆಯ್ತು ನೋಡ್ರಿ ನನ್ನ ವಾಯ್ಸ್ ಹೋಗಿ. ಸೊ ದೋಸೆ ಜೊತೆ ತರಕಾರಿ ಸಾಂಬಾರು ಮಾಡೀನಿ, ಅನ್ನ ಸಾಂಬಾರ್ಗಂತೆ ಮಾಡಿದ್ದದು. ಸೊ ದೋಸೆ ಜೊತೆ ಏನು ಮಾಡೋಂಗಿಲ್ಲ. ಮಳೆ ಅಂತ ಫುಲ್ ಜೋರು ಬರಾಕಂತೈತಿ. ಅಲ್ಲಿನೂ ಫುಲ್ ಮಳೆನ. ಅನ್ವಿತನ ಹಾಸ್ಟೆಲಿಗೆ ಕಳ್ಸಕ್ಕೇನು ಹೋಗಿದ್ವಲ್ಲ, ಅಲ್ಲಂತರ ಇಲ್ಲಿಕ್ಕಿಂತ ಮಳೆ ಜಾಸ್ತಿ. ಬಟ್ಟೆಗಳೆಲ್ಲ ಅಲ್ಲೇ ಒಳಗೆ ತೊಳೆದು ಹಾಕ್ಕೊಂತಾರ. ಹೆಂಗೆ ಹೆಂಗೆ ಮಾಡ್ತಾರೆ ನಾವು ಎಕ್ಸ್ಟ್ರಾ ಬಟ್ಟೆ ಹಂಗಂಥೇಳಿ ಇನ್ನರ್ ವೇರ್ಸ್ ಎಲ್ಲ ಎಕ್ಸ್ಟ್ರಾನ ಕೊಟ್ಟು ಕಳ್ಸೀನಿ. ಬಟ್ಟೆಗಳೆಲ್ಲ ಏನು ಅವರ ಏನು ತೊಳ್ಕೊಳಂಗಿಲ್ಲ, ಲಾಂಡ್ರಿ ಅವ್ರು ಬಂದು ತೊಳೆದು ಕೊಟ್ಟು ಹೋಗ್ತಾರೆ. ಸೊ ಈಗ ಸಂಡೇ, ಆಕಿನೂ ಹಾಸ್ಟೆಲ್ನಾಗ ಇರ್ತಾಳೆ, ಸ್ಕೂಲ್ ಏನು ಇರಂಗಿಲ್ಲ. ನೋಡ್ಬೇಕು ಇವತ್ತು ಫೋನ್ ಹಚ್ತಾಳ ಏನು ಮಾಡ್ತಾಳ ಅಂತೇಳಿ. ಒಂದು ಕಾರ್ಡ್ ಕೊಟ್ಟಿರ್ತಾರೆ ಅವರು, ಸೊ ಆ ಕಾರ್ಡಿಂದ ಫೋನ್ ಮಾಡ್ತಾರೆ ನೋಡ್ರಿ. ನಿನ್ನೆ ನೈಟ್ ಕೊಟ್ರಂತ ಕಾರ್ಡ, ಮಧ್ಯಾಹ್ನ ಅವರು ವಾರ್ಡನ್ ಮೇಡಮ್ ಫೋನಿಂದ ಮಾಡಿದ್ಲು. ಬಿಟ್ಟು ಬರುವಂಥರ ಭಾಳ ಕಷ್ಟ ಆಯ್ತು ಮನಸ್ಸಿಗೆ. ಆಟೋದಾಗ ಬರುವಾಗೂ ಫುಲ್ ಹತ್ತೀನಿ, ಕೆಫೆ ಒಳಗೆ ಕುಂತಾಗೂ ನೆನಪಾಯ್ತು. ಸೊ ಅವಾಗೂ ಅಳು ಬಂತು. ಆ್ಯಂಡ್ ನೈಟ್ ಬರಾಕಂತೀವಿ, ಅಲ್ಲಿ ಹೋಟೆಲ್ನಾಗ ಉಣ್ಣಾಕಂತಿದ್ವಿ, ಆಗು ನೆನಪಾಯ್ತು. ಹೋಟೆಲ್ನಾಗ ಕುಂತ್ಕೊಂತ ಅಳಾಕಂತೀವಿ. ಸೊ ಹಸ್ಬೆಂಡ್ ಲಾಸ್ಟ್ ಟೈಮ್ನಾಗ ಅಷ್ಟೊಂದು ಸ್ವಲ್ಪ ಹತ್ರ ನೋಡ್ರಿ, ಹಗ್ ಮಾಡ್ಕೊಂಡು ಏನು ಅಳಾಕಂತಿದ್ಲಲ್ಲ ಅನ್ಬಿಟ್ಟು. ಸೊ ಅವಾಗಷ್ಟೇ ಸ್ವಲ್ಪ ಹಸ್ಬೆಂಡ್ ಹತ್ರು. ಗಂಡು ಮಕ್ಳು ಅಷ್ಟು ಫೀಲಿಂಗ್ಸ್ ಹೊರಗೆ ತೋರಿಸ್ಕೊಳಂಗಿಲ್ಲ, ಅವ್ರಿಗೂ ಫೀಲಿಂಗ್ ಇರ್ತೈತಿ. ಹೆಣ್ಮಕ್ಳು ಫೀಲಿಂಗ್ನ ಹತ್ತು ಹೊರಗೆ ಹಾಕ್ಬಿಡ್ತೀವಿ. ಸೊ ನನಗೂ ಭಾಳ ಫೀಲ್ ಆಗುತ್ತೆ ಅಂತಂದು ಹೇಳಕತ್ತಿದ್ರು ಹಸ್ಬೆಂಡ್.
ಆಕೆನ ಆಕೆನ ಹೊಕ್ಕಿನಂತ Hostel ಗೆ ಹೋಗ್ಯಾಳ. ಸೊ ಈಗ ಸ್ಟಾರ್ಟಿಂಗ್ ಎಲ್ಲ ಯಾವ್ದಾಗ್ಲಿ ಹೊಸದಿದ್ದಾಗ ಅದೊಂದು ಹೊಸ ಹುರುಪ್ ಇರ್ತೈತಿ, ನೋಡ್ಬೇಕು. ಈಗಂಕರ ಆಕಿ ಫೋನ್ಯಾಗ ಮಾತಾಡಾಗ ಮಾತಾಡುವಾಗ ಆರಾಮಾಗಿ ಮಾತಾಡಾಳ, ಹಂಗೆ ಫೀಲ್ ಮಾಡ್ಕೊಂಡೋ ರೀತಿ ಏನು ಮಾತಾಡಲಿಲ್ಲ. ಮುಂದೆ ಹೋಗ್ತಾ ಹೋಗ್ತಾ ನೋಡ್ಬೇಕು ಏನೇನು ಆಗುತ್ತಾ ಅಂತೇಳಿ. ಆರಾಮಾಗಿ ಮಾತಾಡಿದ್ವಲ್ಲ, ಅದ ಒಂದು ಸ್ವಲ್ಪ ಖುಷಿ ಧೈರ್ಯ ನೋಡ್ರಿ. ಒಂದ್ಸಲನೂ ನಮ್ಮನ್ನೆಲ್ಲ ಬಿಟ್ಟು ಇಲ್ಲ, ಇದು ಫಸ್ಟ್ ಟೈಮು. ಆ್ಯಂಡ್ ಇನ್ನೊಂದು ಏನಂದ್ರೆ ಅವರೆಲ್ಲ ಕಳು ಎಲ್ಲ ಮಾಡ್ತಾರ, ದುಡ್ಡು ಐಟಮ್ಸ್ ಎಲ್ಲ ಕಳು ಆಗುತ್ತೆ ಅಂತಂದು ಇನ್ನೊಬ್ರು ಬೇರೆ ಪೇರೆಂಟ್ಸ್ ಹೇಳಿದ್ರು, ಎಕ್ಸ್ಪೀರಿಯನ್ಸ್ ಇರೋರು ಒಂದು ಟೂ ತ್ರೀ ಇಯರ್ಸ್ ಅವ್ರ ಮಕ್ಕಳನ್ನ ಹಾಕಿದ್ರು. ಬಾಂಬೆ ಮುಂಬೈಯಿಂದ ಬಂದೆಲ್ಲ ಹಾಕ್ಯಾರ ನೋಡ್ರಿ. ಮುಂಬೈಯಿಂದ ಬಂದೆಲ್ಲ ಹಾಕ್ಯಾರಲ್ಲ ಅಂತೇಳಿ ನಮ್ಗೆ ಒಂದು ರೀತಿ ಆಶ್ಚರ್ಯ ಆಯಿತು, ಅಷ್ಟು ದೂರದಿಂದ ಬಂದು ಹಾಕ್ಯಾರ ಅಂತೇಳಿ. ಸೊ ಅವರನ ಹೇಳಿದ್ರು, ಸ್ಟಾರ್ಟಿಂಗ್ ಒಂದು ಟೂ ತ್ರೀ ಮಂತ್ಸು ಸ್ವಲ್ಪ ಅಡ್ಜಸ್ಟ್ ಆಗೋಕ್ಕೆ ಕಷ್ಟ ಆಗುತ್ತೆ, ಆಮೇಲೆಲ್ಲ ಸರಿ ಹೋಗುತ್ತೆ ಅಂತಂದು ಹೇಳಿದರು. ಆ್ಯಕ್ಚುಲಿ ಹೆಣ್ಮಕ್ಳು ತಾಯಂದ್ರಿಗೆ ಭಾಳ ಹಚ್ಕೊಂಡಿರ್ತಾರೆ, ಮನೆ ಕೆಲಸದಲ್ಲೆಲ್ಲ ಭಾಳ ಹೆಲ್ಪ್ ಮಾಡಿರ್ತಾರೆ. ಸೊ ಹಿಂಗೆಲ್ಲರ ಅವರು ಹೋಗೋದು ಅಂತಂದ್ರೆ ತಾಯಂದ್ರಿಗೆ ಭಾಳ ಕಷ್ಟ ಅನ್ನಿಸ್ತೈತಿ ಗಂಡು ಮಕ್ಕಳಿಗಿಂತ. ಸೊ ಹಸ್ಬೆಂಡ್ಗೇನು ಅಷ್ಟೇನು ಕಷ್ಟ ಅನ್ಸಂಗಿಲ್ಲ, ಜಾಸ್ತಿ ನಮಗನ ಕಷ್ಟ ಅನ್ಸತ್ತೆ. ಅರವಿಂದ್ ಅರವಿಂದ್ ಸ್ನಾನಕ್ಕೆ ಹೋಗ್ಯಾನ, ಏನಾದರೂ ಬರವಲ್ಲ ನೋಡ್ರಿ ನಾಷ್ಟ ಮಾಡಕ್ಕೆ. ದೋಸೆ ರೆಡಿ ಅದು ನೋಡ್ರಿ. ಸ್ನಾನ ಮಾಡೋಣ ಡೈರೆಕ್ಟ್ ಆಟಾಡಕ್ಕೆ ಹೋಗ್ಬಿಟ್ಟನ. ಸೊ ದೇವ್ರಿಗೆ ಏನು ನಮಸ್ಕಾರನು ಮಾಡ್ಕೊಳಾರ್ದ,
ಮಮ್ಮಿ, ಈ ಕೈಯಿಂದ ಹಚ್ಕೋಬೇಕು.
ಬಲಗೈಲೆ ಹಚ್ಕೋಬೇಕು ಇವತ್ತಿ.
ಈ ದಾರ ಇರ್ತೈತ್ಲ, ಆ ಕೈಯಿಂದ.
ಹ್ಞೂ ಊಟ ಮಾಡ್ಕೊ ಇಲ್ಲಿ ರೈಟ್ ಹ್ಯಾಂಡ್. ನಂಗೆ ಹಸುವಾಗೈತಪ್ಪ, ನಾನು ನಾಷ್ಟ ಮಾಡ್ತೀನಿ ನೋಡಿ ನೀನು. ಹಾಂ, ನಿನಗೆ ಹಾಕಿ ಕೊಟ್ಟು ನಾವು ಉಣ್ಬೇಕಂತಂದ್ರೆ
ಬಟ್ ಹಚ್ಚಿ ಪಲ್ಯ ಇಲ್ಲ.
ಇಲ್ಲ, ಬಟಾಟೆ ತಂದಿಲ್ಲ. ಓ ಬರ್ಯಾಗೈತಲ್ಲ ಹರ್ನಾಮ ಅರವಿಂದ್ ನೋಡ್ರಿ. ಅರವಿಂದ್ ಇವತ್ತಿ ಹಚ್ಕೊಂಡು ಹರ್ನಾಮ ಎಷ್ಟು ದೊಡ್ಡದು ಹಚ್ಕೊಂಡನ. ಸಣ್ಣದು ಇಲ್ಲೇ ಇಷ್ಟ ಸಣ್ಣದು ಹಚ್ಕೋಬೇಕು, ಹಿಂಗ ಇಲ್ಲಿಂದ ಇಲ್ಲೇ ಇಷ್ಟ ಮ್ಯಾಗಿನ ಹನಿ ಮಠ ಬಿಡ್ಕೊಂಡಿಯಪ್ಪ. ಅಕ್ಕ ಇಲ್ಲಲ್ಲ, ಆರಾಮದೇನ? ಖುಷಿಲೇ ಆರಾಮದಿ ಅವಲ್ಲ? ಅಕ್ಕ ಇಲ್ಲಲ್ಲ, ಆರಾಮ ಖುಷಿಯಾಗದೇವಲ್ಲ, ಯಾವ್ದಕ್ಕೂ ಜಗಳ ಮಾಡೋದೇನಿಲ್ಲ ಅಲ್ಲ? ಹಾ ರೀ, ನಗ್ತೀಯಲ್ಲ? ಹಾ ಅಂತೆ ಮಾತಾಡ.
ಏ ಇದಕ್ಕೆ ಆನ್ಸರ್ ನಗುದನ? ಹಾಂ, ಖುಷಿ ಆಗೈತಿ ಅಕ್ಕ ಹಾಸ್ಟೆಲ್ಗೆ ಹೋಗಿದ್ದು? ಹಾಂ, ನಿಂಗೆ ಚಲೋ ಆಗೈತಲ್ಲ?
ಇಲ್ಲ. ಇಲ್ಲ.
ಹಾಂ, ಅದಕ್ಕೆ ನೆನಪು ಆಗಂದೈತಿ. ಹಾಂ ರೀ. ನೋಡ್ರಿ, ದೋಸೆ ಒಂದೊಂದು ಚಲೋ ಬರಕತ್ತ, ಒಂದು ಚಲೋ ಬರಕತ್ತಿಲ್ಲ. ಆಕೆ ಹಾಸ್ಟೆಲಾಗ ಹೇಳಲ್ಲ, ನಿನಗೆ ಚಲೋ ಅನ್ಸೈತಿ?
ಇಲ್ಲ.
ಹಾಂ, ಮತ್ತು ಆಕೆ ನೆನಪು ಆಗನೈತಿ? ಹ್ಞೂ, ಅವನ ಎರಡು ತಿಂದ್ವಾ ಫಸ್ಟ್. ಆಕೆ ಹೋಗಿದ್ದು ಚಲೋ ಆಗೈತೋ ನಿನಗೆ?
ಇಲ್ಲ.
ಖರೆ ಹೇಳ.
ಖರೆ.
ಆಕೆ ನೆನಪು ಆಗಂದೈತಿ ಅನ್ವಿತನ?
ಮಕ್ಕೊಂದಾಗ ನಿನ್ ಬಾಜು.
ಹಾಂ,
ಹಾ, ಯಾವಾಗಲೂ ನಿನ್ ಬಾಜು ಮಕ್ಕೊಂದಾಳ ಅಂತ ಅನಿಸ್ತೈತಿ.
ನಮ್ಮ ಬಾಜುನ ಅನ್ವಿತಾ ಮಕ್ಕೊಂಡಾಳ ಅಂತ ಅನಿಸ್ತೈತಿ ನೋಡ್ರಿ.
ಹ್ಮ್. ಆ ಕಡೆ ಕೆಲ್ಮಿನ್ ಕಡೆ.
ಹ್ಞೂ, ನನ್ನ ಬಾಜುನ ಮಲ್ಕೊಂತಿಲ್ಲ ಅನ್ವಿತಾ, ನನ್ನ ಬಾಜುನ ಮಲ್ಕೊಂಡಾಳ ಅಂತ ಅನಿಸ್ತೈತೆ ಅಂತ ಈಗ. ಹೌದು, ಅರುಣ್ ಏನು ಸುಮ್ಮನೆ ಇದ್ದ. ಸೊ ನಾನು ಮತ್ತು ಹಸ್ಬೆಂಡು ಅನ್ವಿತಾ ಮೂರ ಮಂದಿ ನೋಡ್ರಿ ಹತ್ತಿದ್ದು. ಅರುಣ್ ಆರಾಮಾಗಿದ್ದ ಅವನ ಪಾಡಿಗವ. ಅವನಿಗೆ ಇನ್ನೂ ಸಣ್ಣ ಅದಾನಲ್ಲ, ಅಷ್ಟು ಇನ್ನೂ ಏನು ಗೊತ್ತಾಗಂಗಿಲ್ಲ ಅವ್ನ ಫೀಲಿಂಗ್ಸು. ಇಬ್ಬರು ಈಗೇನು ಹಾಲಿಡೇ ಅಲ್ಲ ಸ್ಕೂಲು, ಅರವಿಂದ ಅನ್ವಿತನ ಸ್ಕೂಲ್ ಸ್ಟಾರ್ಟ್ ಆಗೈತಿ. ಅರವಿಂದೊಂದು ಇನ್ನೂ ಒಂದು ತಿಂಗಳು ನೋಡ್ರಿ ಅವ್ನ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ. ಸೊ ಮನ್ಯಾಗ ಈಗ ಇದ್ದಿದ್ರು ಅಂತಂದ್ರೆ ಫುಲ್ಲು ದುಂಬಡಿ ಹಾಕ್ತಿದ್ರು, ಫುಲ್ ಗಲಾಟೆ ಮಾಡೋದು, ಬರೀ ಅವ್ರ ಜಗಳನ ಕೇಳೋದಕ್ಕಿತ್ತು ನನಗೆ. ಮಮ್ಮಿ ನೋಡು ಅರವಿಂದ್ ಹಿಂಗೆ ಮಾಡ್ತಾನ, ಮಮ್ಮಿ ನೋಡು ಅಕ್ಕ ಹಿಂಗೆ ಮಾಡ್ತಾಳ ಅಂತಂದು ಇಬ್ಬರು ಜಗಳನ ಕೇಳೋದಕ್ಕಿತ್ತು. ಮನೆ ಫುಲ್ ಶಾಂತ ನಿಶಬ್ದವಾಗೈತೆ ನೋಡ್ರಿ. ಯಾವುದೋ ಹಿಂಗೆ ಕಿರ್ಚಾಟ, ಹಿಂಗೆ ಒದರಾಡೋದು, ಹಿಂಗೆ ಅವ್ರಿಬ್ರದ್ದು ಜಗಳ ಕೇಳೋದು ಇದೆಲ್ಲ ಯಾವುದೂ ಇಲ್ಲ. ಮನೆ ಒಂಥರ ಎದ್ದು ಒರೆಸ್ದಂಗೆ ಆಗೈತಿ. ನಿನ್ನೆ ಅಂಕರ ಭಾಳ ಇದಾಯ್ತು. ಸೊ ಎಸ್ ನೋಡ್ರಿ, ತರಕಾರಿ ಸಾಂಬಾರು ಮಾಡೈತಿ. ಸೊ ನಿಮ್ಮ ಮನೆಗೆ ಏನು ಮಾಡಿದ್ರಿ ಸಂಡೇ ಸ್ಪೆಷಲ್ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ದೋಸೆ ಜೊತೆ ಅನ್ವಿತಾಗ ಆಲೂಗಡ್ಡೆ ಪಲ್ಯ ಅಂತಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಅಲ್ಲಿ ಹಾಸ್ಟೆಲ್ನಾಗೂ ವೆರೈಟಿ ವೆರೈಟಿ ಇರ್ತೈತಿ. ಮುಂಜಾನೆ ಒಂಥರ, ಮಧ್ಯಾಹ್ನ ಒಂಥರ, ಈವ್ನಿಂಗ್ ಒಂಥರ, ನೈಟ್ ಒಂಥರ. ಈವ್ನಿಂಗು ಸ್ನ್ಯಾಕ್ಸ್ ಎಲ್ಲ ಇರುತ್ತಂತ. ಒಂದು ನಾಲ್ಕು ವೆರೈಟಿ ಒಂದು ದಿನದೊಳಗೆ ತಿನ್ಬೋದು. ಈಗ ಮೊನ್ನೆ ಮತ್ತು ಈಗ ತ್ರೀ ಡೇಸ್ ಸೇಮ್ ಡೈಲಿ ಅನ್ನ ಸಾಂಬಾರು ಹಾಕ್ಯಾರಂತ. ಒಂದು ದಿನ ಅಷ್ಟು ಮಧ್ಯಾಹ್ನ ರೊಟ್ಟಿ ಇತ್ತಂತ. ಅಂದ್ರೆ ಈಗಷ್ಟು ಸ್ಕೂಲ್ ಸ್ಟಾರ್ಟ್ ಆಗಿದೆಲ್ಲ, ಈಗ ಮೂರು ದಿನ ಆಯ್ತು. ಮೇ ಬಿ ನಾಳೆಯಿಂದ ಎಲ್ಲನೂ ಮಾಡ್ಬೋದು. ಸಾಂಬಾರೆಲ್ಲ ಹಾಕೊಂಡ ಬರ್ರಿ,
ನಾ ದೋಸಾ
ಹಂಗ ತಿನ್ಬಾರ್ದ.
ಚಟ್ನಿ ಹಾಕ್ತೀನಿ ಮಾ, ಸೆಜ್ವಾನ್ ಚಟ್ನಿ. ಡಿಮಾರ್ಟಿಂದ ಸೆಜ್ವಾನ್ ಚಟ್ನಿ ತೊಗೊಂಬಂದು ನೆನಪಾಗಿಲ್ಲ ನನಗೆ. ಬಾಯಿಲ್ಲ ಅರವಿಂದ್, ಚಟ್ನಿ ಎಲ್ಲ ಹಾಕ್ತೀನಿ ಸಾಂಬಾರು ಒಲ್ಲೆ ಅಂದ್ರೆ.
ತಲಗ್ ಬಿತ್ತು ತಡಿ.
ಏನ್ ಬಿತ್ತು ತಳಗ?
ಬೌಲ್.
ಸಾರೆಲ್ಲ ಚೆಲ್ಲಿದೆ ಹಂಗಿದ್ರ.
ಹಾ.
ಹ್ಞೂ, ಒರಸ ಅದನ್ನ. ಹಸಿಗೆ ನೋಡ್ರಿ ನಾಷ್ಟ ಮಾಡಿದೆ. ಸೊ ನಾಷ್ಟ ಮಾಡಿ ಈಗ ಬಟ್ಟೆಗಳನ್ನ ಮಡ್ಚಿಡ್ಬೇಕು. ಸೊ ಎಷ್ಟೊಂದ ಬಟ್ಟೆ ತೊಳಿಯೂನು ಅದಾವು. ಸೊ ತೊಳೆದು ತೊಳೆದು ಹಂಗೆ ತೊಗೊಂಬಂದು ಇಲ್ಲಿ ಕುರ್ಚಿ ಮ್ಯಾಗ ಒಗದ್ ಬಿಟ್ಟಿನಿ, ಮಡ್ಚೇ ಇಲ್ಲ. ಸೊ ಅನ್ವಿತ್ ಇದ್ದಿದ್ರೆ ಎಲ್ಲ ಮಡ್ಚಿ ನೀಟ್ ಮಾಡಿ ಇಡ್ತಿದ್ಲು. ಸೊ ಈಗ ನಾನು ಮಡ್ಚಿಡ್ಬೇಕು ನೋಡ್ರಿ. ಆದಾಗ ಆದಾಗ ಮಡ್ಸ್ತೀನಿ, ದಿನ ಏನು ಮಡ್ಸಂಗಿಲ್ಲ, ಟೈಮ್ ಸಿಕ್ಕಾಗ. ಇಲ್ಲಾಂದ್ರೆ ಅರವಿಂದ್ ಕೆಲ್ಲಾರ ಹಿಂಗೆ ಮಡ್ಚಿಸಿದ್ರ ಆತು ಅಂತ ಅನ್ಕೊಂಡೀನಿ. ಸೊ ಈಗೇನು ಪರ್ಪಲ್ ಕಲರ್ ಡ್ರೆಸ್ ಏನು ಮಡ್ಸಕ್ಕಂತೀನಲ್ಲ ಫ್ರೆಂಡ್ಸ್, ಸೊ ಇದು ಬಂದು ಮೀಶೋದಾಗ ತೊಗೊಂಡಿದ್ದು. ಒಂದು ಸ್ವಲ್ಪ ವೇಲಂಕರ್ ಸಿಕ್ಕಾಪಟ್ಟೆ ಕಲರ್ ಹೋಗುತ್ತೆ ಬಿಡ್ರಿ. ಟಾಪು ಮತ್ತು ಪ್ಯಾಂಟು ಒಂದು ಸ್ವಲ್ಪ ಲೈಟಾಗಿ ಕಲರ್ ಹೋಗುತ್ತಾ. ಸೊ ಯೂಟ್ಯೂಬ್ನಾಗ ತೋರಿಸಿದ್ದೆ, ನೀರಿಗೆ ಹಾಕಿದಾಗ ಕಲರ್ ಹೋಗತ್ತೆ ಇಲ್ಲ ಅಂತಂದು ಆಗ ಹೇಳ್ತೀನಿ ಅಂತಂದು ಎರಡು ಸಲನ ಮೂರು ಸಲನ ಹಾಕ್ಕೊಂಡಿನಿ. ಸೊ ಇವತ್ತು ನೀರಿಗೆ ಹಾಕಿದೆ. ಸೊ ಹಂಗಾಗಿ ಹೇಳಕ್ಕಂತೀನಿ ನೋಡ್ರಿ, ಸ್ವಲ್ಪ ಕಲರ್ ಹೋಗುತ್ತಾ. ಅವ್ರ ವೇಲ್ ಅಂಕರ ಫುಲ್ ಕಲರ್ ಹೋಗುತ್ತೆ ಬಿಡ್ರಿ. ಸೊ ಓಕೆ, ಅನ್ವಿತಾನ ಹಾಸ್ಟೆಲಿಗೆ ಕಳಿಸಿ ಬಂದಿನ ಅಂಕರ ಫುಲ್ ರೆಸ್ಟ್ ಮಾಡೀನಿ, ಏನು ಬಟ್ಟೆನೂ ಏನು ತೊಳೆದಿಲ್ಲ. ಸೊ ಇವತ್ತು ಒಂದು ಸ್ವಲ್ಪ ತೊಳೆದಿ ನೋಡ್ರಿ, ದಿನ ಸ್ವಲ್ಪ ಸ್ವಲ್ಪ ತೊಳ್ಯಾಕಂತೀನಿ. ಏನಂದ್ರೆ ಏನು ಕೆಲಸನೂ ಮಾಡಕ್ಕೆ ಮನ್ಸು ಬರವಲ್ದು. ಸೊ ಆಕಿನ ಕಳಿಸಿ ಬಂದು ನಾ ಅಂಕರ ಬರೀ ಅಳುದನ ಆತವತ್ತ ಇಡೀ ದಿನ. ಸೊ ಏನೋ ಒಂಥರ ಭಾಳ ಮನ್ಸಿಗೆ ಕಷ್ಟ ಆತು. ಆಕೆ ಆಡಿದ್ದು ಒಂದೊಂದು ಮಾತೂ ನೆನಪಕ್ಕಾವು, ನನಗೆ ಸಪೋರ್ಟ್ ಮಾಡ್ತಿದ್ದಂಥ ರೀತಿ. ನಮ್ಮ ಹಸ್ಬೆಂಡ್ ಏನಾದರೂ ಒಂದು ಸ್ವಲ್ಪ ಏನಾದರೂ ನನಗೆ ಬಾಯಿ ಮಾಡಿದ್ರೆ, ನನಗೆ ಬೈದ್ರೆ, ಸೊ ಯಾಕೆ ಪಾಪ ಮಮ್ಮಿಗೆ ಯಾಕೆ ಬೈತಿ ಅಂತ ನಾನು ಸಪೋರ್ಟಿಗೆ ಬರ್ತಿದ್ಲು. ಸೊ ಬೈಯಾಕನ ಕೊಡ್ತಿರ್ಲಿಲ್ಲ, ಸೊ ತಿರುಗಿ ಹೊಳ ಅವ್ರ ಪಪ್ಪಗನ ಬೈತಿದ್ಲು. ಸೊ ಅದೆಲ್ಲ ನೆನಪಾದಾಗ ಭಾಳ ದುಃಖ ಬರ್ತೈತಿ, ಹಂಗೆ ದಳ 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 ಕಣ್ಣ ನೀರು ಹೊಕ್ಕಿರ್ತಾವೆ. ಈಗ ಯಾರ ಫೋನಿಲ್ಲಿ ಹಚ್ಚಿ?
ಗಾಡಿಗೆ ಹಾಕೇನಿ.
ಗಾಡಿಲಿ ಹಚ್ಚಿ ಏನ್ ಮಾಡಕತ್ತಿ?
ನಾ ಮಾಡ್ದ ಯುಪಿ ಬುಕ್ ಮತ್ತ ನೋಟ್ ಬುಕ್ ಮತ್ತೆ ಕಾಪಿ ಬುಕ್, ಅದ್ರ ಮೇಲೆಲ್ಲ ಹೆಸರು ಬರ್ಕೋತಿದ್ದೆ.
ಎಲ್ಲ ಹೆಸರು ಬರ್ದಿಟ್ಟು ಬಂದೀನಿ, ನೋಟ್ಸ್ ಮತ್ತ ಮತ್ತ ಟೆಕ್ಸ್ಟ್ ಬುಕ್ಕು ಅದಾವಲ್ಲ, ಸೈಡ್ ಅಷ್ಟ ಬರ್ದು ಬಂದೀನಿ, ಲೇಬಲ್ ಮ್ಯಾಗ ಬರ್ದಿಲ್ಲ ನಾ. ಲೇಬಲ್ ಮ್ಯಾಗ ಎಲ್ಲ ಬರ್ಕೋ, ಪಿನ್ ಹೊಡ್ಕೋ ಬುಕ್ಸಿಗೆ. ಹೊಡ್ಕೊಂಡಿನ?
ಹಾ.
ಎಲ್ಲಾ ಬುಕ್ಸಿಗೆ ಪಿನ್ ಹೊಡ್ಕೊಂಡಿ?
ಹಾ, ಎಲ್ಲ ಬುಕ್ಸಿಗೂ ಪಿನ್ ಹೊಡ್ಕೊಂಡಿದ್ದೀನಿ.
ಮತ್ತ ಲೇಬಲ್ ಮ್ಯಾಗೆಲ್ಲ ಹೆಸರು ಬರ್ಕೊಂಡಿ, ಸಬ್ಜೆಕ್ಟ್ ನೇಮು, ನಿಂದು ಹೆಸರು ಎಲ್ಲ
ಈಗ ಬರ್ಕೋತಿದ್ದೀನಿ.
ಸೈಡ್ ಎಲ್ಲ ಬರ್ದೀನಿ ನಾನು. ಸೈಡ್ ಬುಕ್ಸ್ ಸೈಡ್ ಇರ್ತಾವಲ್ಲ, ಎಲ್ಲಾ ಬುಕ್ಸಿಗೂ ಎಲ್ಲಾ ಐಟಮ್ಸ್ ಮ್ಯಾಗನು ನಿನ್ ಹೆಸರು ಬರ್ದಿಟ್ಟು ಬಂದೀನಿ ನಾನು ಮಾರ್ಕರ್ ಪೆನ್ನಿಂದ.
ಹ್ಮ್. ಹ್ಮ್. ಹಾ.
ಊಟ ಮಾಡಿದಿ?
ಊಟ ಮಾಡಿದ್ದ ಆವಾಗ ಒಂದ್ ಸಲ ಎರಡ್ ಸಲ ಬಾಗ್ಲ ಬಡ್ದೆ.
ಹ್ಮ್
ಅವರು ಓಪನ್ ಮಾಡ್ಲಿಲ್ಲ.
ಹ್ಮ್
ನಾ ಅಂದ್ರು ಅರ್ಥ ಆಯ್ತು, ಅವ್ರು ನಂಗೆ ಸೇರ್ತಿಲ್ಲ ಅಂತ.
ಹಾ, ಹಂಗತೆ ಆದಾಗ ಫೀಲ್ ಮಾಡ್ಕೋಬೇಡ, ಹೋಗ್ಲಿ ಬಿಡು ಅಂತೇಳಿ ನಿನ್ನ ಅಭ್ಯಾಸದ ಕಡೆ ಜ್ಞಾನ ಕೊಡು ಏನ.
ಹ್ಮ್.
ಹಾ, ನೀ ಅವ್ರ ಏನಾರ ಅಂದ್ರೂ ಮನ್ಸಿಗೆ ಹಚ್ಕೋಬೇಡ, ಬ್ಯಾರೆ ಹುಡುಗರು ಏನಾರ ಅಂದ್ರ.
ಹ್ಮ್.
ಹ್ಮ್, ನೀವು ಅಲ್ಲಿ ಮೇನ್ ಇಂಪಾರ್ಟೆಂಟ್ ಎದಕ್ ಹೋಗಿರೋದು? ಅಭ್ಯಾಸ ಮಾಡಾಕ,
ಹ್ಮ್.
ಹರಟೆ ಹೊಡಕ ಅಲ್ಲೇನ?
ಹ್ಮ್. ಆಯ್ತು, ಬಾಯ್.
ಸೊ ಇಲ್ಲಿದ್ದಾಗ ನೋಡಿನಲ್ಲ, ಅನ್ವಿತಾ ನನ್ನ ಥರನ ಜಲ್ದಿ ಎಮೋಷ್ನಲ್ ಆಗ್ಬಿಡ್ತಾಳ. ಸ್ವಲ್ಪ ಯಾರಾರ ಏನಾರ ಅಂದರು ಅಂತಂದ್ರೆ, ಹಿಂಗೆ ಫ್ರೆಂಡ್ಸ್ ಅಂತಂದ್ರೆ ಇದ್ದಿರ್ತಲ್ಲ ಕಾಮನ್ ಆಗಿ. ಸೊ ಒಮ್ಮೊಂಥರ ಒಮ್ಮೊಂಥರ ಇರ್ತಾರ. ಸೊ ಅಲ್ಲಿ ಅಂಕರ ಇನ್ನು ಯಾರು ಫ್ರೆಂಡ್ಸ್ ಆಗಿಲ್ಲ ಆಕಿಗೆ. ಸೊ ಇನ್ನು ಮುಂದೆ ಅಕ್ಕಾರ. ಸೊ ಈಗ ತ್ರೀ ಡೇಸ್ ಆಗೈತಿ. ಸೊ ಇವತ್ತೇನೋ ಅಲ್ಲಿ ಸ್ವಲ್ಪ ಆಕೆ ಹರ್ಟ್ ಆಗುವಂಗೆ ಒಂದು ಘಟನೆ ನಡೆದೈತಿ. ಸೊ ಅದ ಹೇಳಿದ್ಲಲ್ಲ, ಅರ್ಥ ಆಗಿರ್ತೈತಿ ಅಂತ ಅನ್ಕೊಂಡೇನಿ. ಅದ ಫೀಲ್ ಮಾಡ್ಕೊಂತಾಳೇನೋ ಅಂತಂದು ಅನ್ಕೊಂಡೆ. ಸೊ ಆಕಿ ಹೇಳೋದಕ್ಕೆ ಹಂಗೆ ಅಳು ಬಂದ ಬಿಡ್ತು. ಹಂಗತೆ ಮಾಡ್ತಾರೆ ನೋಡ್ರಿ, ಹೆಂಗೆ ಮಾಡ್ತಾಳೋ ಏನೋ. ಯಾರು ಫ್ರೆಂಡ್ಸ್ ಇಲ್ಲ, ಪರಿಚಯದವ್ರಿಲ್ಲ, ಎಲ್ಲ ಹೊಸ ಎನ್ವೈರ್ಮೆಂಟು ಎಲ್ಲ. ಏನಾದರೂ ಹಿಂಗೆ ಬಂದಾಗ ಎಲ್ಲ ಹೆಂಗೆ ಫೇಸ್ ಮಾಡ್ತಾಳೆ ಏನು ಅಂತಂದು ಅನ್ನಿಸ್ಬಿಟ್ಟೈತಿ. ಸೊ ಎಲ್ಲ ಒಟ್ಟು ಆಕಿನ ಜೋಡಿ ದೇವ್ರನ ಇರ್ಬೇಕು ನೋಡ್ರಿ, ಇನ್ಯಾರೂ ಇಲ್ಲ. ಸೊ ನಾವಂಕರ ದೂರ ಇರ್ತೀವಿ, ದೇವ್ರನ ಆಕಿನ ಜೋಡಿ ನಿಲ್ಲಬೇಕು, ಅವನ ಧೈರ್ಯ ತುಂಬಬೇಕು. ಅಲ್ಲಿ ಎನ್ವೈರ್ಮೆಂಟಿಗೆಲ್ಲ ಫುಲ್ ಅಡ್ಜಸ್ಟ್ ಆಗಾಕ, ಫ್ರೆಂಡ್ಸ್ಗಳಾಗಕ್ಕೆ ಏನಿಲ್ಲ ಅಂದರೂ ಅಟ್ಲೀಸ್ಟ್ ಜೆನ್ಯೂನ್ ಫ್ರೆಂಡ್ಸ್ ಯಾರು, ಫೇಕ್ ಫ್ರೆಂಡ್ಸ್ ಯಾರು ಅಂತ ಇದನ್ನೆಲ್ಲ ಸ್ವಲ್ಪ ಅರ್ಥ ಆಗಕ್ಕೆ ಮಿನಿಮಮ್ ಒಂದು ಆರು ತಿಂಗಳು, ಒಂದು ವರ್ಷ ಹಿಡಿತೈತಿ. ನೀವು ವ್ಯೂವರ್ಸ್ ಎಷ್ಟೆಲ್ಲ ಕಮೆಂಟ್ ಹಾಕಿರಿ, ಕಮೆಂಟ್ ಮುಖಾಂತರ ನಮ್ಮ ಫ್ಯಾಮ್ಲಿ ಮ್ಯಾಗ ನಿಮ್ಮೆಲ್ಲರಿಗೂ ಎಷ್ಟು ಪ್ರೀತಿ ಕಾಳಜಿ ಐತೆ ಅಂತೇಳಿ ತೋರ್ಸಿರಿ. ಸೊ ಅದನ್ನೆಲ್ಲ ನೋಡಿ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ನನಗೆ ನೋಡಿ ಒಂದೊಂದು ಕಮೆಂಟನು. ಸೊ ನಾ ದುಃಖ ಪಟ್ಟಾಗ ನೀವು ದುಃಖ ಪಟ್ರಿ, ನಾ ಅತ್ತಾಗ ನೀವು ಅತ್ತಿರಿ, ನಾ ಖುಷಿ ಪಟ್ಟಾಗ ನೀವು ಖುಷಿ ಪಟ್ಟಿರಿ. ಸೊ ನಿಮ್ಮ ಕಮೆಂಟ್ ಮೂಲಕ ತಿಳಿತೈತಿ. ಸೊ ಕಮೆಂಟ್ಗಳನ್ನ ನೋಡೋದಂಕರ ಸಿಕ್ಕಾಪಟ್ಟೆ ಖುಷಿ ಆಯ್ತು ನನಗೆ. ಇತ್ತಾಗ ಮಗಳು ಕಳಿಸಿ ಬಂದಿದ್ದು ದುಃಖ ಆ್ಯಂಡ್ ನಿಮ್ಮ ಕಮೆಂಟ್ ನೋಡಿದಾಗ ಒಂದು ಕ್ಷಣ ಖುಷಿ. ಸೊ ಯೂಟ್ಯೂಬಿಗೆ ಬಂದಿದ್ದು ಸಾರ್ಥಕ ಆಯಿತು ಬಿಡು ಅಂತೇಳಿ ಅನ್ನಿಸ್ತು ನೋಡ್ರಿ. ಸೊ ಯೂಟ್ಯೂಬ್ನಾಗ ನಾವು ಎಷ್ಟು ಸಂಪಾದನೆ ಮಾಡ್ತೀವಿ ಅದು ಸೆಕೆಂಡ್ರಿ. ಸೊ ನಾನು ಯೂಟ್ಯೂಬ್ ಬಂದಿದ್ದು ಆ್ಯಕ್ಚುಲಿ ಹೇಳ್ಬೇಕು ಅಂತಂದ್ರೆ ಫ್ಯಾಷನ್ ರೀ ರೀತಿ. ಆ ಪೇಮೆಂಟ್ ನೋಡ್ಕೊಂತ ಕುಂತ್ರೆ ನಾನು ಯೂಟ್ಯೂಬ್ ವಿಡಿಯೋನ ಹಾಕ್ಬಾರ್ದು. ಸೊ ಹಂಗೆ ನೋಡಕ್ಕೆ ಹೋದ್ರೆ ಸೊ ಆ ರೀತಿಯಾಗಿರ್ತೈತಿ ನನ್ನ ಲೈಫ್ ಜರ್ನಿ. ನನ್ನ ಮೆಮೊರಿ ಉಳಿತೈತಿ, ನನ್ನ ಮಕ್ಳ ಮೆಮೊರಿ. ಸೊ ಹಿಂಗೆ ಫ್ಯಾಮ್ಲಿ ಫಂಕ್ಷನ್ ಅವ ಮೆಮೊರಿ ಉಳ್ಕೊಂತವ ಅನ್ನೋ ರೀಸನ್ಗೆ ವಿಡಿಯೋ ಮಾಡ್ತೀನಿ ಹೊರತು ಪೇಮೆಂಟ್ ಮಕ್ಕ ನೋಡಂಕರ್ ಒಟ್ಟ ನಾನು ವಿಡಿಯೋಗಳು ಮಾಡಂಗಿಲ್ಲ. ಮನೆ ಖಾಲಿ ಕುಂತರ ಏನು ಮಾಡ್ತೀವಿ, ಅದ ಒಂದು ವಿಡಿಯೋ ಮಾಡಾಕಿದ್ರೆ ನಮ್ಮ ಲೈಫ್ ಮೆಮೊರಿದು ಒಂದು ನಾಲ್ಕು ದುಡ್ಡರ ಬರ್ತೈತಿ. ಅದ ನಾವು ಒಂದು ನಾಲ್ಕು ಕಾಸು ಕುಂತಲೇ ಸುಮ್ಮನೆ ಯಾರು ಕೊಡ್ತಾರೆ ಹೇಳ್ರಿ, ಕಷ್ಟಪಡ್ದನ.
ಸೊ ಹಾಗಾಗಿ ನನಗೂ ಒಂದು ಟೈಮ್ ಪಾಸ್ ಆದಂಗೆ ಆಗುತ್ತೆ. ಸೊ ಈಗ ನೋಡ್ರಿ ಅನ್ವಿತಾ Hostel ಗೆ ಹೋದ್ಲು. ಸೊ ಆಕಿನ ನೆನೆಸ್ಕೊಂಡು ನೆನೆಸ್ಕೊಂಡು ಹಿಂಗೆ ಬರೀ ಹತ್ಕೊಂತ ಕುಂದಿರ್ತೀನಿ. ಅದ ಒಂದು ಸ್ವಲ್ಪ ಹತ್ತು ಸುಮ್ಮನಾಗಿ ಮತ್ತೆ ವಿಡಿಯೋ ಮಾಡ್ತೀನಿ. ಸೊ ಹಿಂಗೆ ಹತ್ತಾಗಿತ್ತಾಗ ಚಿಂತೆ ಅದು ಮಾಡೋದು ತಪ್ಪತ್ತ. ಸೊ ಒಂದು ಕಡೆ ನಮ್ಮ ಮೈಂಡ್ ಬ್ಯುಸಿ ಇದ್ರೆ. ಆ್ಯಂಡ್ ನೀವು ನೋಡ್ತಿರೋಂಥ ವ್ಯೂವರ್ಸು ಕಮೆಂಟ್ ಮಾಡಿದ್ರಿ, ಅನ್ವಿತನ ಯಾಕೆ Hostel ಗೆ ಹಾಕಿದ್ರಿ ಅಕ್ಕ ವ್ಲಾಗ್ನಾಗ, ಪ್ಲೀಸ್ ರಿಪ್ಲೈ ಮಾಡಿರಿ ಅಂತೇಳಿ. ಸೊ ಯಾಕ ಅಂತಂದ್ರೆ ನಾನು ಮತ್ತು ಹಸ್ಬೆಂಡು ಅಂತ ಏನು ದೊಡ್ಡ ಎಜುಕೇಟೆಡ್ ಏನಲ್ಲ. ಸೊ ಕಲ್ತಿದ್ದು ಕನ್ನಡ ಮೀಡಿಯಮ್ಮು, ಮಕ್ಕಳನ್ನ ಹಾಕಿದ್ದು C B S C. So ನಮ್ಮಂಗೆ ಮಕ್ಕಳು ಆಗಬಾರ್ದು ಅನ್ನೋ ರೀಸನ್ಗೆ ಹಾಕಿದ್ವಿ. ಇವಾಗೆಲ್ಲ ಗೊತ್ತಲ್ಲ ಕಾಲ ಎಷ್ಟು ಅಪ್ಡೇಟ್ ಆಗೈತಿ, ಎಷ್ಟು ಫಾಸ್ಟ್ ಐತಿ ಅಂತೇಳಿ. ಸೊ ನಮ್ಮ ಮಕ್ಕಳು ಹಿಂದೆ ಉಳಿಬಾರ್ದು ಅನ್ನೋ ರೀಸನ್ಗೆ ಸೊ ಹಸ್ಬೆಂಡು Hostel ಗೆ ಹಾಕೋನು ಅಂತಂದ್ರು. ಹೆಚ್ಚು ನನಗೆ ಇಷ್ಟ ಇರಲಿಲ್ಲ. ಸೊ ಹಸ್ಬೆಂಡ್ ಎಲ್ಲ ತಿಳಿಸಿ ಹೇಳಿದಾಗ ಮಕ್ಕಳು ಒಳ್ಳೇದಕ್ಕಲ್ಲ ಅಂಥೇಳಿ ನಾನು ಕೊನೆಗೆ ಒಪ್ಕೋಬೇಕಾಯ್ತು. ಅಡ್ಮಿಷನ್ ಮಾಡಿದೆ ನಂಕರ ಅವತ್ತು ಭಾಳ ಅಂದ್ರೆ ಭಾಳ ಹತ್ತೀನಿ. ಆ Hostel ಗೆ ಹಾಕಬೇಕು ಅಂತಂದ್ರೆ ಅಲ್ಲೇ ಸ್ಕೂಲ್ನಾಗನ ಎಕ್ಸಾಮ್ ಇರ್ತೈತಿ. ಆ ಎಕ್ಸಾಮ್ನೇ ಪಾಸ್ ಆದ್ರೆ ಅಷ್ಟೇ ಅಲ್ಲಿ ಮಕ್ಕಳನ್ನ ಅಡ್ಮಿಷನ್ ತೊಗೊತಾರ, ಇಲ್ಲ ಅಂತಂದ್ರೆ ಇಲ್ಲ. ಸೊ ಅನ್ವಿತಾ ಪಾಸ್ ಆದ್ಲು. ಪಾಸ್ ಆದಾಗ ಇತ್ತಾಗ ಖುಷಿ ಪಡಬೇಕು, ಇತ್ತಾಗ ಇನ್ನು ಸ್ವಲ್ಪ ದಿನ ಬಿಟ್ಟು Hostel ಗೆ ಹೊಕ್ಕಳ ಅಂತಂದು ದುಃಖ ಪಡಬೇಕು ಅಂಥೇಳಿ ಒಂದು ಕಡೆ ಖುಷಿ, ಒಂದು ಕಡೆ ದುಃಖ, ಅಳಕಂತ ಬಿಟ್ಟಿದ್ದೆ ಅವಾಗ. ಎಸ್, ಈಗ ನೋಡ್ರಿ ನೈಟ್ ಅಡುಗೆ ಮಾಡ್ಬೇಕು. ಈಗ ಗಿರ್ನಿ ಜೋಳ ಹಸ್ ಮಾಡಿ ಆ್ಯಂಡ್ ಹಸ್ಬೆಂಡನು ಡ್ಯೂಟಿಯಿಂದ ಬಂದರು.
ತಗೋರಿ.
ಸೊ ಅವ್ರನ್ನ ಈಗ ಗಿರ್ನಿ ಕಳ್ಸಿನಿ, ಹಿಟ್ಟು ಹಾಕ್ಸ್ಕೊಂಬರ್ರಿ ಅಂತೇಳಿ.
ನಿಂದ್ರ
ತೊಂಬಲ್ಲಿ ಯಾ ಎಲ್ಲಿ ತೊಂಬಲ್ಲಿ ಅವನ್ನ? ಹಾಂ ರೀ,
ನಿಂದ್ರ
ನಿಂತಿನಲ್ಲ.
ನಿಂದ್ರ ಸ್ವಲ್ಪ.
ಈಗ ಸಾಂಬಾರು ಬಿಸಿ ಮಾಡಿದೆ ಫ್ರೆಂಡ್ಸ್.
ತಗೋರಿ ನಲ್ವತ್ತು ರೂಪಾಯಿ.
ತಗೋರಿ ನಲ್ವತ್ತು ರೂಪಾಯಿ ನೋಡ್ರಿ, ನಲ್ವತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ ನೋಟು. ಸೊ ನೋಡ್ತಾ ಇರ್ಬೋದು, ಸೇಮ್ ಕರೆ ಕರೆ ನೋಟಿನ ಗತಿನ ಅದ ನೋಡ್ರಿ, ಡೂಪ್ಲಿಕೇಟ್ ನೋಟ
ಡೂಪ್ಲಿಕೇಟ್.
ನೋಡ್ರಿ. ಎಲ್ಲಿ ತಗೊಂಬಂದೆಪ್ಪ ಒಂದು ಹೊತ್ತು ಚಕ ಚಕ ಹೊಸ ನೋಟು. ಹಾಂ, ಸಾಂಬಾರು ಬಿಸಿ ಮಾಡಿದೆ, ತರಕಾರಿ ಸಾಂಬಾರು, ಅದ್ರ ಜೊತೆ ಮುದ್ದೆ ಚಲೋ ಆಗುತ್ತೆ.
ಅಂಗಡಿಯಾಗ. ಏ ಶ್ರೀರಾಮ್ ಬೋಲೆ.
ಹಂಗೆ ತೊಗೊಂಬ, ಹಂಗೆ ತೊಗೊಂಬಲ್ಲಿ ತಿನ್ನು. ಇದು ಒಂದೈತಿ
ಇದು ಒಂದ ಲಾಸ್ಟ್.
ಗೋಧಿ ನಾನು. ಸೊ ಹಸ್ಬೆಂಡ್ ತೊಗೊಂಬಂದ್ರೆ
ಏನ ಏನ ಯಾವ
ಗೋಯ್ದ ಮಾವಿನ ಹಣ್ಣು, ಗೋವಿಂದ ಅಲ್ಲ, ಗೋವಾದ ಮಾವಿನ ಹಣ್ಣು.
ಗೋವಿಂದ ಗೋವಾ ಮಾವಿನ.
ಹಾಂ, ಗೋವಾದ ಮಾವಿನ ಹಣ್ಣು ಅಂತಾರೆ ಇವಕ್ಕೆ. ಹಿಂಗತ್ತೆ ಈ ಶೇಪ್ನಾಗ ಇರ್ತಾವಲ್ಲ ಇವು ಗೋವಾದ ಮಾವಿನ ಹಣ್ಣು ಅಂತಾರೆ.
ಹ್ಮ್
ಒಟ್ಟು ಹುಳಿ ಇರಲ್ಲ ಇವು, ಸ್ವೀಟ್ ಇರ್ತಾವೆ ಒಂದು, ಇಲ್ಲ ಸಪ್ಪು ಇರ್ತಾವೆ. ಸಪ್ಪದ ಆ್ಯಕ್ಚುಲಿ ಹಸ್ಬೆಂಡ್ ಮೂರು ತೊಗೊಂಬಂದಿದ್ರು. ಇದು ಒಂದು ಸಣ್ಣದು ನೋಡ್ರಿ, ಎರಡು ಖಾಲಿ ಮಾಡೀವಿ, ಇದು ಒಂದು ಐತಿ.
ಎರಡಲ್ಲ
ನಾಲ್ಕು ಖಾಲಿ ಮಾಡ್ಯಾವ.
ಜೋಳದ ಹಿಟ್ಟಿರಲಿಲ್ಲ, ಜೋಳದ ಹಿಟ್ಟು ಖಾಲಿ ಆಗಿತ್ತು. ಸೊ ಜೋಳ ಅಂಕರ್ ರಸ ಮಾಡೀನಿ. ಹಸ್ಬೆಂಡ್ ಅಂಕರ್ ಹಿಟ್ಟು ಹಾಕ್ಸ್ಕೊಂಬರಕಂತ ಹೋಗ್ಯಾರ. ನಾಳೆ ರೊಟ್ಟಿ ಮಾಡಬೇಕು. ಮನ್ಯಾಗ ಒಂದು ರೊಟ್ಟಿನೂ ಇಲ್ಲ ಅಂತ ಅಂದು ಹೇಳಕ್ಕೆ ಬರಂಗಿಲ್ಲ. ಸೊ ಇಷ್ಟು ರೊಟ್ಟಿ ಅದಾವೆ, ಇನ್ನು ಇಷ್ಟ ಅದ ನೋಡ್ರಿ, ಒಂದು ಏಳೆಂಟು ರೊಟ್ಟಿ ಹಾಕೋ ಅಷ್ಟೇ. ಸೊ ಇಷ್ಟು ರೊಟ್ಟಿ ಅದಾವ ಅಂದ್ರೆ ಖತಮ್ ರೊಟ್ಟಿ ಮನ್ಯಾಗ. ಸೊ ನಾಳೆಗೆ ಮಾಡ್ತೀನಿ. ಯಾವಾಗ ರೊಟ್ಟಿ ಮಾಡಿದ್ವು ಅಂದ್ರೆ ತಿರುಪತಿ ಹಾಂ ತಿರುಪತಿಗೆ ಹೊಂಟಿದ್ವಲ್ಲ ಫ್ರೆಂಡ್ಸು, ಹೋಗೋ ದಿನ ಮಾಡಿದ ರೊಟ್ಟಿ ನೋಡ್ರಿ. ಅವತ್ತು ಮಾಡಿದ್ದು ಇವತ್ತಿನವರೆಗೂ ರೊಟ್ಟಿ ಮಾಡಿಲ್ಲ. ತಿರುಪತಿಗಿದ್ದ ಬಂದು ಒಂದು ವಾರ ಮ್ಯಾಲ ಆತು. ನಿನ್ನೆಗೆ ಇಲ್ಲ, ನಿನ್ನೆಲ್ಲ ಮೊನ್ನೆಗೆ ಒಂದು ವಾರ ಆತು ನೋಡ್ರಿ. ಟೋಟಲ್ ಒಟ್ಟು ಹತ್ತು ದಿನ ಆತು ತಿರುಪತಿಗಿದ್ದ ಬಂದು. ಇಷ್ಟು ಮಾವಿನ ಕಟ್ ಮಾಡ್ಯಾನ ನೋಡ್ರಿ ಅರ್ವಿನ. ಇಷ್ಟು ಕಟ್ ಮಾಡೋಣ ಮಾವಿನ ಹಂಗೆ ವಾಸನೆ ಬರಾಕಂತೈತಿ. ಕೊಪ್ಪ ಕಟ್ ಮಾಡ್ಯಾನ ಅರ್ವಿ ನೀನು, ಕಟ್ ಮಾಡಕ್ಕೆ ಬರವಲ್ದು. ಹ್ಞೂ ಕೊಪ್ಪ ಕಟ್ ಮಾಡಿ ನೀನು.
ಕೊಪ್ಪ
ಹಣ್ಣಾಗಿಲ್ಲ ನೋಡಿದು ಆಯ್ತು.
ತೋರ್ಸು. ಹುಳಿ ಇಲ್ಲ ಅಂದ್ಯಾ?
ನಿನ್ನೆ ಎರಡು ಹಣ್ಣಾಗಿದ್ದು ತಿಂದ್ವಿ.
ಏ ಹುಳಿ ಇಲ್ಲ.
ಹ್ಞೂ ಅದ ಹುಳಿ ಇರಂಗಿಲ್ಲ ಇದು, ಒಂದು ಸೀರ್ತಲ್ಲ ಸಪ್ಪಿರ್ತೈತಿ. ಅನ್ವಿತನ ಈಗ ಮತ್ತೆ ಹೊಳ್ಳಿ ಫೋನ್ ಮಾಡಿದ್ಲು, ಅವ್ರ ಪಪ್ಪ ಡ್ಯೂಟಿಯಿಂದ ಬಂದಿಂದ. ಒಟ್ಟು ಟೋಟಲ್ ಇವತ್ತು ಮೂರು ಬಾರಿ ಫೋನ್ ಹಚ್ಚಾಳ. ಟೈಮು ಎಂಟು ಮುಕ್ಕಾಲಾಗೈತಿ. ಸೊ ಹಸ್ಬೆಂಡ್ ಊಟದ ಟೈಮ್ ಇದು. ಇನ್ನೂ ಮುದ್ದೆ ಮಾಡಿಲ್ಲ, ಮುದ್ದೆ ಮಾಡ್ಬೇಕು. ಒಟ್ಟು ಅವ್ರು ಗಿರ್ನಿಗೆ ಹೋಗಿ ಬರೋದ್ರೊಳಗೆ ಮುದ್ದೆ ಮಾಡಿ ಇಡ್ಬೇಕು ನೋಡ್ರಿ.
ನೋಡ್ರಿ ಫ್ರೆಂಡ್ಸ್, ಒಂದ್ ಹಲ್ಲ ಬರಾಕತೈತಿ.
ಹ್ಞೂ
ಒಂದ್ ಹಲ್ ಬಂತ ಆಗ್ಲೇ. ಈ ಹಲ್ಲು ಬರುವಾತ ಸಣ್ಣ ಕಾಣ್ಸತೈತ್ಲ ಈ ಹಲ್ಲ.
ಹ್ಞೂ ಬರ್ತೈತೆ, ನಲ್ಲಿಗೆ ಆಡಿಸ್ಬೇಡ. ಎಸ್ ಈಗ ನೋಡ್ರಿ ಮುದ್ದೆ ಮಾಡಿದೆ. ರೈಸ್ಗೂ ಇಟ್ಟಿನಿ ಕುಕ್ಕರ್ಗೆ
ಹ್ಞೂ ಹ್ಞೂ
ಹಾಕ್ಸ್ಕೊಂಬಂದು. ಸೊ ಹಸ್ಬೆಂಡ್ ಹಿಟ್ಟು ಹಾಕ್ಸ್ಕೊಂಬಂದ್ರು ನೋಡ್ರಿ, ಜೋಳದ ಹಿಟ್ಟು ಮುದ್ದೆ.
ಏನು ಮಾಡಿದೆ? ಹ್ಞೂ
ಏನು ಮಾಡಕತ್ತೀರಿ?
ಅವ್ರಿಗೆ ನೀರು ದೋಸೆ ಥರ ಬೇಕಂದನ ಒಂದೊಂದು ಹಿಟ್ಟು ಉಳಿಸಿಯಲ್ಲ, ಅದನ್ನು ಹಾಕ್ಬಿಡ.
ಹ್ಞೂ ಎರಡು ದೋಸೆ ಅಷ್ಟ ಉಳ್ದಿತ್ತದ, ಈಗ ಮಾಡ್ಬೇಕಂದ್ರ.
ಅದಕ್ಕೆ ನೀರು ಹಾಕ್ಬಿಟ್ಟ ನಾವ.
ಹೌದಾ ರೀ?
ಹಾ.
ನೀರು ದೋಸೆ ಪ್ರಿಯ ನೀನು?
ಹ್ಮ್.
ಹ್ಞೂ ಬಂತ ನೀರು ದೋಸೆ ಅಲ್ಲ ಅದು.
ಹ್ಞೂ ಹಂಗೆ ಒಂದಿಟ್ಟು ಮಾಡಿದೆ ಹಂಗೆ ನೀರು ಸ್ವಲ್ಪ ನೀರು ಹಾಕ್ಬಿಟ್ಟ ನಾವು ಜಾಸ್ತಿ.
ಹ್ಞೂ
ಅದಕ್ಕೆ
ನೋಡ್ರಿ ಅಪ್ಪ ಮಗ ಏನು ಮಾಡಕತ್ತಾರ ಅಂತ. ಅವ್ರ ಪಪ್ಪಗೊಂದು ಕೆಲಸ ಕೊಟ್ಟನ ಅರ್ವಿನ, ನೀರು ದೋಸೆ ಮಾಡಿಕೊಡು ಪಪ್ಪ ಅಂತೇಳಿ. ಅದು ಎರಡು ದೋಸೆ ಅಷ್ಟು ಹಿಟ್ಟು ಉಳ್ದಿತ್ತು, ಅದಕ್ಕೆ ಒಂದು ಮಡ ನೀರು ಸುರಿದು ಇಟ್ಟಾನ.
ಇನ್ನ ಒಂದ್ ದೋಸೆ ಆಗ್ತೈತ್ ಪಪ್ಪ, ಹೌದಾ?
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ದೋಸೆ ಆಗತ್ತ, ಹಂಗಾರೆ ನಾ ತಿಂತೀನಿ ಅರ್ವಿನ. ಸೊ ನೋಡ್ರಿ ಫ್ರೆಂಡ್ಸ್, ಮಸ್ತಾಗಿರುವಂಥ ನೀರು ದೋಸೆ ಮಾಡ್ಯಾರ. ಮಾಮೂಲಿ ಏನು ಉದ್ದಿನ ದೋಸೆ ಏನು ಮಾಡ್ತೀವಲ್ಲ ಅದಕ್ಕೆ ನೀರು ಸುರಿದು ಒಟ್ಟು ಮಾಡಾಕಂತಾರ.
ಹ್ಞೂ ಅರಿವಿನ ಸುರ್ದಾನ.
ಹಾಂ, ಇಲ್ಲದ ನೋಡ್ರಿ ಅರ್ವಿನ್. ಹ್ಞೂ
ನೀನ ಫಸ್ಟ್ ಟೈಮ್ ತಿನ್ನಕತ್ತಿ ಇವತ್ತು.
ತಿಂದಿನಪ್ಪ, ನೀರು ದೋಸೆ ಮಾಡಿನಲ್ಲ ನಾನು.
ನೀ
ಯಾವಾಗ ಮಾಡಿ?
ಯಾವಾಗ ಮಾಡಿ ಅಲ್ಲ, ನಾ ಮಾಡ್ಲಾರ್ದನ್ನ ನಿನಗೆ ನೀರು ದೋಸೆ ಅನ್ನೋದು ಗೊತ್ತಾಗೈತೇನ ಅರ್ವಿನ?
ಯಾವ ಮಾಡಿ ಮಾಡೇನಿ.
ಹಾಂ,
ನೀ ಮಾಡಿ ನೀ ಮಾಡಿಲ್ಲ.
ನೀ ಮಾಡೇ ಇಲ್ಲ.
ಹ್ಞೂ.
ಮತ್ತು ನಿನಗೆ ನೀರು ದೋಸೆ ನಿನಗೆ ಹೆಂಗೆ ಗೊತ್ತಾತ?
ಈಗ ನೀ ಈಗ ನೀ ಮಾಡೇ ಇಲ್ಲ ಹೇಳಿದ್ರು.
ಬರೀ ಉದ್ದಿನ ದೋಸೆನೂ ಜಾಸ್ತಿ ಮಾಡಿ ನೀರು ದೋಸೆ ಅದು ಏನೋ ಹೊಟ್ಟೆ ತುಂಬ್ದಂಗೆ ಅನ್ಸೋದೇ ಇಲ್ಲ, ಅದು ನೀರು ನೀರು ಇರುತ್ತಲ್ಲ.
ಆದ್ರೆ ಹಿಂಗ್ ಗುಲ್ಲಿ ಗುಲ್ಲಿ ಬರ್ತಾವಲ್ಲ, ಗುಲ್ಲಿ ಗುಲ್ಲಿ ಬರ್ತಾವಲ್ಲ, ಅವು ಭಾಳ ಇಷ್ಟ ನಂಗೆ ಅವು.
ಹ್ಞೂ ಹ್ಞೂ ಗುಳಿ ಗುಳಿ ಬರ್ತಾವ. ಹ್ಞೂ.